ಹಾಯ್ ಎಲ್ಲೋ ನಮಸ್ತೆ ಎಲ್ಲರಿಗೂ.
ಹಾಯ್ ಎಲ್ಲೋ ನಮಸ್ತೆ ಎಲ್ರಿಗೂ.
ನಮ್ಮ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಮ್ಮ ಕುಟುಂಬಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಾವು ಹೇಳಮ್ಮ,
ಇವತ್ತು ಈಗ ಊರಿಗೆ ಹೋಗ್ತಾ ಇದ್ದೀವಿ,
ಯಾವ ಊರಿಗೆ ಹೇಳು?
ನಮ್ಮೂರಿಗೆ, ಚಿಕ್ಕಯ್ಯಗಿಟ್ಟಿಗೆ.
ನಾವು ಊರಿಗೆ ಹೋಗ್ತಾಯಿದೀವಿ ಅಂತಂದರೆ ಯಾವ ಊರಿಗೆ ಹೋಗ್ತಾಯಿದೀಯಾ? ಹಾಂ, ತುಮಕೂರಿಗೆ ಹೋಗ್ತದೀಯೋ, ಸಿರಾಕ್ ಹೋಗ್ತದೀಯೋ, ಯಾವ ಊರು ಅನ್ನೋದು ಬೇಕಲ್ಲ.
ಹ್ಞೂ
ಓ, ನೀರು ನಮ್ಮೂರಿಗೆ ಬರ್ತೀಯನಮ್ಮ? ನೀನು ನಿಮ್ಮೂರಿಗೆ ಹೋಗೋ ಪ್ಲ್ಯಾನ್ ಇಟ್ಕೊಂಡಿಯಾ, ನಮ್ಮೂರಿಗೆ ಬರ್ತಾಳಂತ
ಅಂದ್ಕೊಂಡಿದ್ದೀನಿ, ನೋಡೋಣ.
ಅಂದ್ಕೊಂಡಿದ್ದೀವಿ. ನಾನಲ್ಲ, ಅಂದ್ಕೊಂಡಿದ್ದೀನಿ ಅನ್ನು, ಅಂದ್ಕೊಂಡಿದ್ದೀನಿ ಅನ್ನು, ಅಂದ್ಕೊಂಡಿದ್ದೀನಿ ಅಲ್ಲ ನಾನು.
ಅಂದ್ಕೊಂಡಿದ್ದೀವಿ,
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್.
ಅಂದ್ಕೊಂಡಿದ್ದೀನಿ. ಕರ್ಕೊಂಡೋಗ್ಬಿಟ್ರೆ ಹೋಗ್ತೀನಿ,
ಏ ನಾನು ಬಿಡ್ತೀನಪ್ಪ, ಬಿಡಲ್ಲ ಅಂತ ಯಾರು ಹೇಳಿದ್ದು?
ಇಲ್ಲ
ನಾನು ಹೇಳಿದ್ನಲ್ಲ, ನಾನು ಬಿಡ್ತೀನಿ ಅಂತಲೇ ಹೇಳಿದ್ದು.
ನೋಡೋಣ. ಟೈಮಿಂಗ್ಸ್ ಮೇಲೆ ಜಾಸ್ತಿ ಟೈಮ್ ಆದರೆ ಬಿಡಲ್ವಂತೆ,
ನಾನು ಬಿಡಲ್ಲ ಅಂತ ಹೇಳಿಲ್ಲ, 1 ಗಂಟೆ ಆಗಲಿ ಬಿಡ್ತೀನಿ ಅಂತ ಹೇಳಿರೋದು. ನೀನು ಹೋಗ್ತಿಲ್ಲ ಅಂತನು, ನಾನು 1 ಗಂಟೆ ಆಗಲಿ ಬಿಟ್ಟು ಹೋಗ್ತೀನಿ.
ನೋಡೋಣ,
ಇವರನ್ನು ಅವ್ರ ಊರಾಗ ಬಿಟ್ಟು ನಾನು ನಮ್ಮೂರಿಗೆ ಹೋಗ್ತಾಯಿದ್ದೀನಿ. ಅವ್ರ ಊರಲ್ಲ, ಅವರ ತವರು ಊರು. ಅವ್ರ ತವರು ಊರಿಗೆ ಬಿಟ್ಟು ನಾನು ನಮ್ಮೂರಿಗೆ ಹೋಗೋ ಪ್ಲ್ಯಾನ್ ಇಟ್ಕೊಂಡಿವಿ. ಟೈಮ್ ಮೇಲೆ ಡಿಪೆಂಡ್ ಆಗುತ್ತೆ, ನೋಡೋಣ.
ನೋಡಬೇಕು.
ಊಟ ಬೇರೆ ಮಾಡಿಲ್ಲ. ನಮ್ಮ ಹಿರಿಯೂರು ಸರ್ಕಲಲ್ಲಿ ವಸ್ತ್ರಗುದ್ ಕಡೆ ಹೋಗೋ ಒಂದು ಇದರಲ್ಲಿ ಒಂದು ವೆಜ್ ಡಾಬಾ ಇದೆ.
ತುಂಬ ಚೆನ್ನಾಗಿರುತ್ತಂತೆ. ನನಗೆ
ಊಟ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಒಂದ್ಸರಿ ತಿಂದಿದ್ದೀವಿ. ಚೆನ್ನಾಗಿರುತ್ತೆ ಅಲ್ಲ, ಚೆನ್ನಾಗಿರುತ್ತೆ.
ನಾನು ತಿಂದಿಲ್ಲ, ಇವ್ರು ತಿಂದರೆ. ನನಗೆ ಇವತ್ತು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಈಗ ಹೋಗಿ
ನಾವು ಹೋಗೋಷ್ಟ್ರೊಳಗೆ ಕ್ಲೋಸ್ ಆಗ್ದಂಗಿದ್ರೆ ಸಾಕು,
10:30 11 ಗಂಟೆಗೆ ಅಲ್ಲಿ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಆಗದಂಗಿದ್ದರೆ ಒಳ್ಳೆ ಊಟ ಯಾವ ಥರ ಇರುತ್ತೆ ಅಂತೇಳಿ ತಿಳಿಸ್ಕೊಡ್ತೀವಿ ಊಟ ಮಾಡಿದರೆ.
ಸಿಗುತ್ತೆ.
ಈಗ ಸಮಯ ಸರಿಯಾಗಿ 8:24 ಆಗಿದೆ. ಹಿರಿಯೂರಲ್ಲಿ ಊಟ ಸಿಗುತ್ತೆ ಹಂಗೋ ಡೌಟ್ ಐತೆ, ನೋಡೋಣ, ಟ್ರೈ ಮಾಡೋಣ.
ಡೌಟ್ ಇದೆ.
ಗಾಡಿ ಓಡ್ಸೋಣ, ಸೇಫ್ಟಿಯಾಗಿ ಗಾಡಿ ಓಡ್ಸೋಣ. ತುಮಕೂರು ಬಿಟ್ಟಿದ್ದೀವಿ, ಈಗ ಟೋಲ್ ತಡೋದು ಹೊರಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಡಾಬಾ 10:30ಏನೋ 11 ಗಂಟೆನೋ ಲಾಸ್ಟು ಅಂತ ಹೇಳ್ತಾರೆ.
10 ಗಂಟೆ
ಇನ್ನು 10:30 ಆಗ್ತಿದ್ದಂಕಲ್ಲೇ ಪೊಲೀಸ್ ಬಂದು ಕ್ಲೋಸ್ ಮಾಡಿಸ್ತಾರೆ ಅಂತೇಳಿ ಒಂದು ಸರಿ ಅಂದಿದ್ರು. ನೋಡೋಣ, ಫಸ್ಟು ಹೊಟ್ಟೆಗೆ ಬೇಕು, ಅಲ್ಲಿಗೆ ಹೋಗ್ಬೇಕು ಅಂತೇಳಿ ಹೋಗ್ತಿದ್ದೀವಿ. ಇಲ್ಲೆಲ್ಲ ಹೋಟ್ಲಿದ್ರು ಅದರಲ್ಲಿ ರೋಡಲ್ಲಿ ಬೇರೆ ಅಡ್ಡಡ್ಡ ಬರ್ತಾರಲ್ಲ, ಹೋಗೋಕ್ಕಾಗ್ತಾಯಿಲ್ಲ. ಊಟ ಬೇಕಾ ಬೇಡ ನಿನಗೆ?
ಬೇಕು,
ಅಲ್ಲೇ ಬೇಕು, ಇಲ್ಲೆಲ್ಲರೂ ಬಸ್
ಅಲ್ಲೇ ಬೇಕು.
ಇದನ್ನು ಬ್ಲಾಕ್ ಮಾಡವ ಅಲ್ಲಿ ಕಾಣುತ್ತೆ. ಓಹೋ ಹೋ ಹೋ ಹೋ, ಬೆಳಕಾಗಿರೋ ಮೊಬೈಲ್ ಸೈಡಾಗಿ ಇಟ್ಕೊಂಡು ಕೆಳಗೆ ಇಟ್ಕೊಂಡು ಎಫೆಕ್ಟ್ ಬೇರೆ, ಅಲ್ಲಿ ಎಫೆಕ್ಟ್ ಲೈಟಿಂಗ್ ಬೇರೆ. ಈ ಕ್ಯಾಮ್ರಾ ಈಗ ಏನಾರು ಒಂದು ಶೂಟಿಂಗ್ ಮಾಡ್ಬೇಕಾರ್ಲೆ ಎಂಥದ್ದು ಲೈಟ್ ಮ್ಯಾನ್ ಅಂತಾರಲ್ಲ, ಆ ಥರ ಲೈಟ್ ಕೆಳಗಿಂದ ಎಫೆಕ್ಟ್ ಲೈಟ್ ಬೇರೆ ವಿಡಿಯೋ ಮಾಡೋಕ್ಕೆ.
ಲೈಟ್ ಹಾಕ್ತಾರಲ್ಲ ಹಂಗೆ. ಭಾರಿ ಟ್ರಾಫಿಕ್ ಐತಿ,
ಭಾರಿ ಏನಿಲ್ಲ,
ಭಾರಿನೇ ಇದೆ,
ಭಾರಿ ಭಾಳ ಜಾಸ್ತಿ ಹೆವಿ
ಬಹಳ. ಇಂಗ್ಲೀಷ್ ಅಲ್ಲ ಕನ್ನಡ ಹೇಳಿ.
ಭಾರಿ ಭಾರಿ ಟ್ರಾಫಿಕ್.
ಬಹಳ ಟ್ರಾಫಿಕ್.
ಈಗ ತುಮಕೂರು ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಸ್ವಾಮಿಗಳು, ಸಿದ್ಧಗಂಗಾ ಮಠದ ರೋಡಲ್ಲಿದ್ದೀವಿ. ಇಲ್ಲಿಗೆ ಯಾವತ್ತು ಬಂದ್ರೂ ಒಂದು ಸ್ವಾಮಿಯವ್ರ ನೆನಪಾಗೇ ಆಗುತ್ತೆ. ಸಮಯ 9 ಗಂಟೆ ಆಗಿತ್ತು. ಹಸಿವು ತಡ್ಕೊಳಕ್ಕಾಗಲಿಲ್ಲ. ಮನೆಯಿಂದ ಕಾರ್ನ ಬೇಯಿಸ್ಕೊಂಬಂದಿದ್ವಿ. ಕಾರ್ನ ಅಂದ್ರೆ ಗೊತ್ತಲ್ಲ,
ಕಾರ್ನ್, ಸ್ವೀಟ್ ಕಾರ್ನ್.
ಸಿಹಿ ಮೆಕ್ಕೆಜೋಳ. ಅಚ್ಚ ಕನ್ನಡದಲ್ಲಿ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ಮೆಕ್ಕೆಜೋಳ, ಹಲ್ಲು ಜೋಳ ಅಂತ ಹೇಳ್ತಾರೆ. ಅವನ್ನ ತಿಂತಿದ್ವಿ. ನಮ್ಮ ಸ್ವಾಮಿಗಳು ಯಾಕೋ ಸಿಟ್ಕ ಇದ್ದಾರೆ,
ನನ್ನ ಕೋಪ ನಿಮ್ಗೆ ಗೊತ್ತಿಲ್ಲ, ಏನೇನೋ ಇದೆ.
ಹಾಗಾಗಿ ಅವರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಆ ಬಾಕ್ಸಲ್ಲಿ ಗಿಫ್ಟ್ ಐತಲ್ಲ,
ನಿಜ?
ಸ್ವಾಮಿಗಳು ಯಾಕೋ ಸಿಟ್ಟಾದ್ರೆ ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡೆ.
ಯಾವ್ದ್ರಾಗೆ?
ಅದೇ ಬಾಕ್ಸ್ ತಂದಿ ನಾನು
ನಿಜ? ನಂಗೆ ಔಷಧಿ ಬಾಕ್ಸ್ ಅಂತ ಹೇಳಿದ್ರೇನು ಅವ್ರಿಗೆ? ಯಪ್ಪ, ನಂಗೆ ಆಶ್ಚರ್ಯ ಆಗ್ತೈತಿ ನಿಜವಾಗ್ಲು.
ನೋಡೋದು ನೋಡಿ.
ಯಪ್ಪ, ಏನ್ರಿ ನೀವು ಹಿಂಗೆ?
ಬೇಗ ಬೇಗ ಟೈಮ್ ಆಗ್ತೈತೆ ಊಟ.
ಖುಷಿ ಪಟ್ಟು ಬಾಕ್ಸ್ನ ಅರ್ಧಾಕ್ಬಿಟ್ಟಿದ್ದೀನಿ. ಆದಿ
ಸರಿ,
ಏನಕ್ಕಿದು?
ಸುಮ್ಮನೆ ತರಿಸ್ಬೇಕು ಅಂದ್ಕಂಡೆ ತರಿಸಿದ್ ನಾವು.
ಫ್ರೆಂಡ್ಸ್, ಗೆಸ್ ಮಾಡೋಕ್ಕೂ ಆಗಲ್ಲ ನಿಮಗೆ ಏನಿರುತ್ತೆ ಅಂತ.
ಫ್ರೆಂಡ್ಸ್
ಟನ್ ಟಡನ್ ಟಡನ್.
ಟೈಮ ತೋರ್ಸವ, ನಾನು ನೋಡ್ತೀನಿ.
ಕಳ್ಳ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಆಟಾಡಕ್ಕೆ
ಅಲ್ಲಿ ಕೂರ್ಸಿ,
ಯಾರು ಹೆದರ್ಬೇಡಿ.
ಇಲ್ಲಿ ಕೂರ್ಸು ಸೀಟ್, ಅದಕ್ಕೊಂದು ಸೀಟ್ ಬೇಕದ ಕೂರಿಸ್ಕೆ ಅಲ್ಲಿ.
ಅಯ್ಯೋ ಪುಟಾಣಿಗೆ ಚೆನ್ನಾಗಿದೆ. ಕಣ್ಮಿಟಕ್ಸಲ್ವಾ ಇದು?
ನೀನೇ ಮುಟ್ಟಕ್ಕೆ ಸರ್. ಅಮ್ಮ ಹೊಟ್ಟಸ್ತೈತೆ. ಒಂದು ಐಡಿಯಾ ಹೇಳ. ಇಲ್ಲಿ ರೋಡ್ ಸೈಡು ಚೌಟ್ರಿಗಳಿದ್ದಾವೆ,
ಅದಕ್ಕೆ
ಹೋಗಿ ಊಟ ಮಾಡ್ಕೊಂಡು ಹೋಗ್ಬಿಟ್ರೆ.
ಓ ಹೆಂಗಿದ್ದೀರಾ ಬಾಸು?
ನೋಡಿಲ್ಲ, ಇಲ್ಲಿ ಯಾವುದೋ ಒಂದು ಸಿರಾ ಹತ್ರ ಚೌಟ್ರಿ ಐತೊಂದು, ಅದೇ ಲೈಟ್ ಹಾಕಿದ್ದಾರೆ. ಇವತ್ತು ಮದುವೆ ಐತೆ ಪಕ್ಕಾ.
ಅದೇ ನೀವು ಯಾರ ಕಡೆರು ಅಂದ್ರೆ ಗಂಡಿನ ಕಡೆರು, ಗಂಡಿನ ಕಡೆರು ಯಾವ ಕಡೆ ಅಂದ್ರೆ
ಯಪ್ಪ ಅಮ್ಮ ಚೌಟ್ರಿ ಐತ್ ಕಣಮ್ಮ. ಚೌಟ್ರೆ ಹೋಟ್ಲನ್ನ ಕಣಮ್ಮ ಅದು, ಚೌಟ್ರಿ ಕಣಮ್ಮ, ಮದುವೆ ಐತೆ. ಇದೆ ಇದೆ,
ನಂಗೆ ಗೊತ್ತಿಲ್ಲ. ನಂಗೆ ಊಟ ಕೊಡಿಸ್ತೀನಿ.
ನಿಲ್ಸಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಪಾಕಶಾಲಾ ಹೋಟೆಲ್ ಚೌಟ್ರಿನೇ ಬ್ಯಾಕ್ ಸೈಡ್.
ಹೋಟೆಲಲ್ಲಿ ಕಣ ಚೌಟ್ರಿ ನೋಡು, ಹೋಟ್ಲು ಆಗತ್ತೆ. ಸುಮ್ಮನೆ ಡಿಚ್ಚಾಗೆ ಹೋಗಿ ಊಟ ಮಾಡಿ.
ಆಸೆ ಹುಟ್ಟಿಸಿದ್ದಾರೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಡಾಬಾದಲ್ಲಿ ಕೊಡಿಸ್ತೀನಿ ಅಂತ. ಈಗ ನೋಡಿದ್ರೆ ರೋಡಲ್ಲಿ ಸಿಕ್ಕಿದ ಚೌಟ್ರಿಗೆಲ್ಲ ಹೋಗೋಣಪ್ಪ ಹೋಗೋಣಪ್ಪ ಅಂತ.
ನಾನು 10 ಗಂಟೆಗೆ ಅಂತ ಹೇಳಿದ್ದೆ, 10 ಗಂಟೆಗೆ ಹೊಡಿತೀವಿ ಗಾಡಿ.
ಹೋಟ್ಲ್ ಎಲ್ಲೈತಿ ಗೊತ್ತೋ ಇಲ್ವೋ ಗೊತ್ತಿಲ್ಲ ನಂಗೆ. ಇವ್ರಿಗೆ ಹೋಟ್ಲ್ ಹೆಸ್ರು ಗೊತ್ತಿಲ್ವಂತೆ, ಕೊಡಿಸ್ತಾರ ಇಲ್ಲ ಅನ್ನೋದೇ ಡೌಟ್ ಆಗಿದೆ.
ಹೋಟ್ಲ್ ಹೆಸರು ಗೊತ್ತಿಲ್ಲ. ಹೋಟ್ಲೆ ಬಳ್ಳಾರಿ ರೋಡ್ ಇದು. ನಮ್ಮ ವಸ್ತ್ರದ ಕಡೆ ತಿರ್ಕೋಬೇಕು ನಾವು. ಚಿಕ್ಕದ ಬೋರ್ಡ್ ಐತೆ, ಯಾರು ಕನ್ಫ್ಯೂಸ್ ಆಗ್ಬಿಟ್ರೆ ವಸ್ತ್ರಕ್ಕೆ ಹೋಗ್ಬೇಕಾದ್ರೆ. ಹಿರಿಯೂರಿಂದ ವಸ್ತ್ರ ಕ್ರಾಸ್ ಆಗ್ಬೇಕಾದ್ರೆ ಒಂದು ಸಣ್ಣದೇ ಸಣ್ಣ ಬೋರ್ಡ್ ಹಾಕ್ಯಾರ. ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ ಹೊಸ್ತ ಬರೋರು. ಆ ಸಣ್ಣ ಬೋರ್ಡ್ ಎಲ್ಲೈತೆ ಅಂತೇಳಿ ತೋರಿಸ್ತೀನಿ. ನೀವು ಬೋರ್ಡು ನೋಡ್ತಾ ಇರ, ಹಂಗೆ ತೋರಿಸ್ತೀನಿ.
ಇಲ್ಲೇ ಬರುತ್ತಾ?
ಇಲ್ಲೇ ಬರಲ್ಲ, ನಾವಲ್ಲಿ ಹೋಗ್ತೀವಿ. ಬೋರ್ಡ್ ಇಲ್ಲೇ ಬರಲ್ಲ, ನಾವು ಬೋರ್ಡ್ ಹತ್ರ ಹೋಗ್ತೀವಿ.
ಅದೇ ಅದೇ ಈ ರೋಡಲ್ಲೇ ಬರುತ್ತಾ?
ಈಗ ಹಿಂಗೆ ಹತ್ತಿ ಎಲ್ಲ ಹಿಂಗೆ ಹತ್ತಿ ಈಗ
ಹೆಂಗೆ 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 ಹೆಂಗೆ
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಕಾರ್ನದು ತರತ್ತೆ.
ಈಗ ಫ್ಲೈಓವರು ಈಗ ಮೇಕ್ ಹೋಗುತ್ತೆ. ಮೇಕ್ ಹೋಗಿ ಹಂಗೆ ಕೆಳಗೆ ಬಂತು ಅಂದ ತಕ್ಷಣ
ಹಿಂಗೆ ಮೇಕೋಗಿ ಆಕಾಶದಿಂದ ಕೆಳಗೆ ರೋಡಿಗೆ ಬಂದು
ನೋಡಿ, ಈಗ ಮೇಕ್ ಹೋಗ್ತೈತೆ. ಇಲ್ಲಿ ಮೇಕ್ ಹೋಗಿ ಕೆಳಗೆ ಬಂದರೆ ಯಾರು ಗೊತ್ತ ಕಡೆ ಏನಪ್ಪ ಇಲ್ಲೂ ವೆಹಿಕಲ್ ಇದ್ದಾವೆ. ಈಗ ಮೇಕ್ ಬಂದೆ,
ಮೇಕ್ ಬಂದ್ರಂತೆ.
ಮೇಲಕ್ಕೆ ಬಂದೆ, ಹಂಗೆ ಇರಲಿ.
ಮೇಕ್ ಬಂದು ಈ ದಿಬ್ಬ ಹತ್ತಿದ ಮೇಲೆ ಲೆಫ್ಟ್ ಸೈಡಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ರೈಟ್ ಸೈಡಿಗೆ ಹೋಗಬೇಡಿ. ಲೆಫ್ಟಲ್ಲೇ ಇದ್ಕೊಂಡು ರೈಟ್ ಸೈಡ್, ನಮ್ಮ ರೈಟ್ ಸೈಡಲ್ಲಿ ಬೋರ್ಡ್ ಇತ್ತು, ಇಲ್ಲ ಅನಿಸುತ್ತೆ.
ಇದ್ಕೊಂಡು
ಹೊಸದುರ್ಗದ ಬೋರ್ಡ್ ಇತ್ತು ರೈಟ್ ಸೈಡಲ್ಲಿ, ಅದನ್ನೂ ಯಾರ ದೇಗ್ಬಿಟ್ಟಾರೆ.
ಅಲ್ಲ, ಲೆಫ್ಟಲ್ಲಿ ಇತ್ಕೊಂಡು ರೈಟಿಗೆ ಬೋರ್ಡ್ ಇತ್ತಾ?
ಇಲ್ಲಿ ರೈಟಿಗೆ ಬೋರ್ಡ್ ಇತ್ಕೊಂಡಿತ್ತಲ್ಲ ತಿರ್ಕೊಳ್ರಿ ಅಂತ, ಅದನ್ನು ಯಾರ ದೇಗ್ಕೊಂಬಿಟ್ಟಿದ್ದಾರೆ ಬೋರ್ಡ್ನು. ಬೋರ್ಡ್ ಇಲ್ಲಿತ್ತು ಇಲ್ಲಿ.
Oh my God.
ಅಲ್ಲಿತ್ತಂತೆ, ಈಗಿಲ್ಲ.
ಹೊಸದುರ್ಗದ ಕಡೆಗೆ ಒಂದು ಆರೋ ಮಾರ್ಕ್ ಹಾಕಿ ಒಂದು ಚಿಕ್ಕ ಬೋರ್ಡ್ ಇತ್ತು,
ಇಲ್ಲಿ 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 ಇಲ್ಲಿ
ಅದನ್ನು ಯಾರ ದೇಗ್ಕೊಂಬಿಟ್ಟಾರೆ. ಅಂದ್ರೆ ಇಲ್ಲ ಐತೆ ನೋಡಿ ಹೊಸದುರ್ಗ ಅಂತ.
ಇಲ್ಲಿ ಬಂತು ಹೊಸದುರ್ಗ. ಏ ನಿಲ್ಲಿಸ್ತಿಲ್ಲ ಇವರು,
ಇದೇ ಹೊಸದುರ್ಗದ ದಾರಿ. ಆ ಫ್ಲೈಓವರ್ ಇಳ್ಕೊಂಡು ಹೊಸದುರ್ಗದ ಕಡೆ ನೋಡಿ ಇಲ್ಲಿ ಬೋರ್ಡ್ ಐತೆ, ಹೊಸದುರ್ಗ 49 ಕಿಲೋಮೀಟರ್ ಅಂತಿದೆ. ಈ ಸೈಡಿಗೆ ಬಂದಾಗ ಇಲ್ಲಿ ಬಲಬದಿಯಲ್ಲಿ ಯಾರ ಟ್ರಿಪ್ ಹೋಗಿ ಬಂದರೆ ಬಲಬದಿಯಲ್ಲಿ ಡಾಬಾ ಸಿಗುತ್ತೆ. ಯಾಕೋ ಇಲ್ಲ ಅಂತ ಅನಿಸ್ತಾ ಐತಪ್ಪ ಇವತ್ತು, ನೋಡೋ ಜನ ಕಾಣ್ತಾ ಇಲ್ಲ.
ಊಟ ಕೊಡ್ಸಲ್ಲ.
ಇಲ್ಲ ಅಂತ ಭಾರಿ ಸಮಸ್ಯೆಗೀಡಾಗ್ತೀವಿ ನಾವು. ಇದೆ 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 ಇದೆ.
ಇಲ್ಲಿ ಶ್ರೀಕೃಷ್ಣ ಡಾಬಾ.
ಕಾರು ಸೈಡ್ಗೆ ಕಾರು
ಅಂತೂ ಇಂತೂ ಡಾಬಾ ಸಿಕ್ತು, ಓಪನ್ ಆಗಿದೆ, ಊಟ ಕೊಡಿಸ್ತಾರೆ.
ಈ ಸ್ಕ್ರಿಪ್ಟೆಡ್ ನೀನು ಬಾ. ಬಂದಿದ್ದೀವಿ.
ಬರ್ರಿ, ಫಸ್ಟ್ ಊಟ ಕೊಡಿಸ್ರಿ ನನಗೆ.
ಅಮ್ಮ ನೀನೊಬ್ಬಳೇ ಬಂದೆ ಊಟಕ್ಕೆ?
ಹಾಂ, ಮತ್ತೆ ಇನ್ಯಾರು?
ಕಾರಲ್ಲಿ ಇನ್ನೊಬ್ರು ಇದ್ರಲ್ಲ, ನೋಡ್ಬಾ ಇಲ್ಲಿ.
ಯಾರು?
ಇನ್ನೊಬ್ರು ಇದ್ರಲ್ಲಮ್ಮ ಕಾರಲ್ಲಿ, ಹೀಗೆ ಇವರು ಕರ್ಕೊಂಡು ಹೋಗಲ್ಲ ಬೇಡ, ಅದಕ್ಕೆ ಹೊಟ್ಟೆ ತುಂಬಿತಂತೆ ನಡೆಯೋ. ಬಂದ್ವಿ ಹಿರಿಯೂರಿಗೆ. Shri Krishna family dhaba, Shri Krishna family dhaba, Shri Krishna family dhaba ಸಸ್ಯಾಹಾರಿ. ಕೈ ತೊಳಿತೀಯ?
ತೊಳಿಬೇಕಾಯ್ತು.
ಕೈ ತೊಳ್ಕೊಂಬರ್ತೀಯ? ಆ ಕಡೆಗೆ ಬಾ,
ಇಲ್ಲ
ನಾನು ಈ ಕಡೆಗೆ ಬರ್ತೀನಿ. ನಮ್ಮ ಸ್ವಾಮಿಗಳು ಆ ಕಡೆಗೆ ಕೂರಲ್ಲ ಈ ಕಡೆಗೆ ಕೂರಲ್ಲ ಅಂತ.
ಇಲ್ಲೇ ಬರ್ರಿ.
ಅಯ್ಯಪ್ಪ ಬರ್ರಪ್ಪ, ಹೊಟ್ಟೆ ಹಸಿತೆ. ಬಾರಣ ಬಾರಣ ಬಾರಣ.
ಹೇಳ್ತೀನಿ ಬಿಡ್ರಿ.
ಸರ್, ಏನು ಕೊಡಿ?
ಅಣ್ಣ, ಏನಿದೆಲ್ಲ?
ಅಣ್ಣ, ಸಬ್ಜಿ ದಾಲ್ ಇದೆ, ದಾಲ್ ಫ್ರೈ ಇದೆ, ದಾಲ್ ತಡ್ಕ ಇದೆ, ದಾಲ್ ಪಾಲಕ್ ಇದೆ, ಮಿಕ್ಸ್ ಇದೆ, ಎಕ್ಕಿಮ ಇದೆ, ಪಾಲಕ್ ಇದೆ.
ರೋಟಿ ದೊಡ್ಡವಲ್ಲ?
ಹ್ಞೂ, ಎರಡು ಕೊಟ್ಟಿರ್ತೀನಿ ಆಮೇಲೆ.
ಎರಡು ರೋಟಿ ಕೊಡಿ. ಕರಿ ಯಾವುದು?
ಅದೇ ಸಬ್ಜಿ ದಾಲ್ ಇದೆ, ದಾಲ್ ಫ್ರೈ ಇದೆ, ದಾಲ್ ಡಬಲ್ ರೋಸ್ಟ್ ಇದೆ, ದಾಲ್ ತಡ್ಕ ಇದೆ, ದಾಲ್ ಕೊಲ್ಹಾಪುರಿ ಇದೆ, ಮಿಕ್ಸ್ ಬಾಜಿ ಇದೆ, ಎಕ್ಕಿಮ ಇದೆ.
ಯಾವ್ದು ಚೆನ್ನಾಗಿರುತ್ತೆ ಅಣ್ಣ? ಚೆನ್ನಾಗಿರೋದು ಕೊಟ್ಬಿಡಿ.
ನೀವು ಯಾವ್ದು ಹೇಳ್ತೀರ ಅದು ಮಾಡಿಸ್ಕೊಡ್ತೀನಿ, ಹಂಗೇನಿಲ್ಲ.
ಅಲ್ಲ, ನೀವೇ ಚೆನ್ನಾಗಿರೋದು ಕೊಟ್ಬಿಡಿ.
ಮಿಕ್ಸ್ ಮಾಡಿಸ್ಕೊಡೋದು ಮಿಕ್ಸ್.
ಹಾಂ, ಮಿಕ್ಸ್ ಮಾಡಿಸ್ಕೊಡೋಣ. ಬೆಂಡೆ ಫ್ರೈ ಸಿಗುತ್ತಾ?
ಹ್ಞೂ, ಸಿಗುತ್ತೆ, ಮಾಡಿಸೋಣ.
ಹಾಂ, ಅದೊಂದು ಕೊಡಿ ಸಪ್ರೇಟ್.
ಎರಡು ಕೊಡೋಣ ಇಲ್ಲ ಒಂದು ಕೊಡೋಣ? ಒಂದಾದರೆ ಬೇಜಾರು.
ಒಂದು ಬೆಂಡೆ ಫ್ರೈ.
ಒಂದು ದಾಲ್ ಫ್ರೈ ಕೊಡೋಣ, ಎರಡು ಮಿಕ್ಸ್ ಕೊಟ್ಬಿಡೋಣ.
ಹಾಂ, ಒಂದು ಅದೇ ಮಿಕ್ಸ್ ಕೊಟ್ಟು, ಮಿಕ್ಸ್ ಕೊಟ್ಬಿಡಿ.
ಯಾವ ಮಿಕ್ಸ್ ಏನೇನೋ ಇದಾವೆ.
ಯಪ್ಪ,
ಒಂದು ರೋಟಿಗೆ ಇಷ್ಟು ಥರ ವೆರೈಟಿ ದಾಲ್ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ.
ರೋಟಿ ತುಂಬ ದೊಡ್ಡದಾಗಿರ್ತವೆ, ರೋಟಿ ತುಂಬ ದೊಡ್ಡದಾಗಿರ್ತವೆ. ಇಷ್ಟೊಂದು ಕರಿಗಳ್ನ ಹೇಳಿದರು, ತುಂಬ ಕನ್ಫ್ಯೂಸ್ ಆಯಿತು. ಆಪ್ಷನ್ ಅವ್ರಿಗೆ ಬಿಟ್ಟಿವಿ, ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ. ಪ್ಲೇಟ್ಗಳನ್ನು ಹಾಕಿದ್ದಾರೆ. ನಮ್ಮ ಸ್ವಾಮಿಗಳು ಕೈ ತೊಳಿಬೇಕು ಅಂತೇಳಿ ಇರೋದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ನೀರು ಕುಡಿತಿದ್ದಾರೆ. ಹಾಗೆ ಕೈಗೂ ಹಾಕಿ ಅವನೇ ಯಪ್ಪ,
ಆ್ಯಕ್ಚುಲಿ ಹಿಂಗೆ ಮಾಡಬಾರ್ದು, ತಪ್ಪು.
What nonsense it is, what.
ಹೋಟ್ಲೊಳಗೆ ಹಿಂಗೆ ಮಾಡ್ತಾರೆ ಯಾರು?
ಗೊತ್ತಿದ್ದು ಮಾಡ್ತಾಯಿದ್ದೀನಿ. ಹಾಕ್ಬಿಡ್ರಿ ಈ ವಿಡಿಯೋನ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಕಟ್ ಮಾಡೋಕೆ. ಸೌತೆಕಾಯಿ ಬಂದಿದೆ, ಸೌತೆಕಾಯಿ. ಅಮ್ಮ ಊಟ ಬರ್ತಾ ಇದೆ. ಇದು ಬೆಂಡೆ ಫ್ರೈ, ಇದು ಮಿಕ್ಸ್ ಕರಿ. ರೋಟಿನೇ ಬರಲಿಲ್ಲ,
ಈಗ ಬರ್ತೀನಿ, ಕೈಯಲ್ಲಿ ಹಿಂಗೆ ಮಾಡಿ ಹಾಕೋದು.
ದೊಡ್ಡ ದೊಡ್ಡ ರೋಟಿ.
ನೀ ಬೆಕ್ಕು.
ಮಲಿಂಗಣ, ಮಲಿಂಗಣ, 150,
ಹಾಕಿಂತ ಬಿಡೋಣ
150. ಹಾಂ, ಅವ್ರದೇ.
ಬಿಡಿ, ಹಾಕಿಂತ ಬಿಡಿ. ಬೆಂಡೆ ಫ್ರೈ, ಮಿಕ್ಸ್ ಕರಿ. ಈಗ ನಮ್ಮ ಮನೆಯವರು ಬಾರಿಸ್ಬೇಕಾಗಿ ವಿನಂತಿ. ಆಮೇಲೆ ಟೇಸ್ಟ್ ನೋಡಿ ಹೇಳ್ತೀವಿ.
ತೋರಿಸು ಉರಿಯನ್ನ. ಸಾಫ್ಟ್ ಆಗಿದೆ.
ಒಂದು ಟೊಮೆಟೊ ಕರಿ, ಒಂದು ದಾಲ್ ತಡ್ಕ.
ಇವಾಗ ದಾಲ್ನ ಟೇಸ್ಟ್ ಮಾಡುವ.
ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು ಬೆಂಡೆ ಫ್ರೈ. ಬೆಂಡೆಕಾಯಿ ತುಂಬ ಚೆನ್ನಾಗಿ ಫ್ರೈ ಮಾಡಿ ಈ ಥರ ಟೇಸ್ಟ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ.
ತುಂಬ ದೊಡ್ಡ ರೋಟಿ ಇರ್ತೈತೆ. ನಮ್ಮ ಸ್ವಾಮಿಗಳು ಒಂದು ರೋಟಿ ತಿನ್ನೋದೇ ಸುಸ್ತಾಗಿದ್ದಾರೆ. ರೈಸ್ ಬೇಡ ಅಂತಂದರೆ, ರೈಸ್ ತಿನ್ನಲಿಲ್ಲ ಅಂತಂದರೆ ಊಟ ಫುಲ್ ಆಗಲ್ಲ. ಅದಕ್ಕೆ ಹಂಗಂತ ಊಟನ ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು ಅನ್ನನ.
ಸ್ವಲ್ಪ ಥರ ಕೇಳಿದ್ದೀವಿ.
ಒಂದು ಟೊಮೊಟೊ ರೈಸ್ ಹೇಳಿದ್ದೀವಿ. ಹಾಫ್ ಕೊಡಲ್ಲ, ಫುಲ್ನೇ ಒಂದು ಮಿತಿಯಾಗಿ ಕೊಡಿ ಅಂತ ಹೇಳಿದ್ದೀವಿ. ನೋಡೋಣ.
A few moments later.
ಊಟ ಮುಗಿಸಿ ಬಂದು ಇವಾಗ ಏನು ಮಾಡಿದಾರೆ ಗೊತ್ತಾ? ಕೇಳಕ್ಕೆ ಮೊಬೈಲ್ ಇಟ್ಕೊಂಡು ನನ್ನ ಐಡಿಯಾ.
ಊಟ ಆಯಿತು. ಶ್ರೀ ಕೃಷ್ಣ ಫ್ಯಾಮಿಲಿ ಡಾಬಾ, ಸಸ್ಯಾಹಾರಿ ವೆಜ್ ಹೋಟ್ಲು. ರೋಟಿ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಕರಿಗಳ ಹೆಸರು ಹೇಳಿದರು. ಆದರೆ ನೀವೇ ಯಾವುದೋ ಒಂದು ಆಯ್ಕೆ ಮಾಡ್ಕೊಂಡು ಕೊಟ್ರಿ ಅಂತಂದೆ, ಮಿಕ್ಸ್ ಅಂತ ಕೊಟ್ಟರು. ಒಂದು ರೋಟಿ ತಿನ್ನೋತ್ತಿಗೆ ತುಂಬ ಸುಸ್ತಾಗೋತು ಇಬ್ಬರಿಗೂ.
ಬೆಂಡೆ ಫ್ರೈ.
ಆದರೆ ರೈಸ್ ತಿಂದಲೇ ಸಮಾಧಾನ ಆಗಲಿಲ್ಲ. ಆದರೂ ಕೂಡ ರೈಸ್ ಹಾಫ್ ಕೊಡಿ, ಇಲ್ಲ ಅಂತಂದರೆ ಒಂದದ್ದೇ ಚಾರ್ಜ್ ಮಾಡಿರಿ, ನಮಗೆ ಸ್ವಲ್ಪ ರೈಸ್ ಕೊಡಿ ಅಂತ ಹೇಳಿದ್ರು ಕೂಡ ಒಂದು ರೈಸ್ ಫುಲ್ ಕೊಟ್ಟರು.
ಒಂದು ಟೊಮೆಟೊ ಬಾತ್ ಅರ್ಧ ಕೊಡಿ.
ತಿನ್ನೋಕ್ಕಾಗಲಿಲ್ಲ.
ಪಾರ್ಸೆಲ್ ತಗೊಂಡು ಬಂದ್ವಿ.
ಅದನ್ನು ಪಾರ್ಸಲ್ ತಗೊಂಬಂದ್ವಿ. ನೀವು ಈ ಕಡೆ ದಾವಣಗೆರೆ, ದುರ್ಗ, ಹಾವೇರಿ ಹೋಗಬೇಕು ಅಂದರು ಹೈವೇಯಿಂದ ಸ್ವಲ್ಪ ದೂರ, ಹೈವೇಯಿಂದ ಕೆಳಗಿಳ್ಕೊಂಡು ಹೊಸದುರ್ಗ ಹೋಗೋ ರೂಟಲ್ಲಿ ಇಲ್ಲ ಸರ್ಕಲಲ್ಲೇ ಸಿಗುತ್ತೆ ಇದು ಫ್ಯಾಮಿಲಿ ಡಾಬಾ.
ಫ್ಲೈಓವರ್.
ಸಂಜೆ 7 ಗಂಟೆಯಿಂದ ನೈಟು 12 ಗಂಟೆ ತನಕನೂ ಇಲ್ಲಿ ಓಪನ್ ಇರುತ್ತಂತೆ. ಬಂದು ಊಟ ಮಾಡಿ ನೀವೊಂದ್ಸರಿ ಟೇಸ್ಟ್ ನೋಡಿ.
ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಈಗ ಊರ ಕಡೆ ಪಯಣ.
ಏ ಹುಷಾರು, ಇದು ಒಂದೇ ತಿಂತೈತಿ ಈಗ ನೋಡಿ. ಯಾವುದಕ್ಕೂ ಬಿಡ್ದಂಗೆ ಒಂದೇ ರಾಜ ಹುಲಿ ತಿಂತಾ ಇದೆ.